ಅಂತ ಹೇಳಿದರು. ಕಲ್ಸಕ್ಕರೆಯನ್ನು ತೊಗೊಂಡು ಅವ್ರ ಬಾಯಲ್ಲಿ ಹಾಕಿದ್ರು. ಅಂದರೆ ಮಕ್ಕಳನ್ನು ಹೆಂಗೆ ನೋಡ್ತಿದ್ರು ಆ ರೀತಿ ಅವ್ರು ನಮ್ಮನ್ನು ನೋಡ್ತಿದ್ರು ಅನ್ನೋದನ್ನು ಉದಾಹರಣೆ. ಅದಕ್ಕೆ ಅವ್ರು ಬಿಟ್ಟ ನಂತರ ನವನಿರ್ಮಾಣ ವೇದಿಕೆ ಮಾಡಿದರು. ನಾನು ಜೇರು ನವನಿರ್ಮಾಣ ವೇದಿಕೆ ಆದೆ, ನವನಿರ್ಮಾಣ ವೇದಿಕೆ ಕಾರ್ಯದರ್ಶಿ ಆದೆ. ಆಮೇಲೆ ಲೋಕಶಕ್ತಿ ಮಾಡಿದರು, ಲೋಕಶಕ್ತಿಯಲ್ಲಿ ಕಾರ್ಯದರ್ಶಿ ಆದೆ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದೆ, ಎಲ್ಲ ಮಾಡಿದೆ. ಲೋಕಶಕ್ತಿ ಚುನಾವಣೆ ನಿಂತೆ. ಎಲ್ಲ ಇದರಿಂದ ಅಂದರೆ ಏನು, ಅವರು ನನಗೆ ಅತ್ಯಂತ ನನ್ನ ಹೃದಯದಲ್ಲಿ ಪೂರ್ಣ ಅವರೆಲ್ಲ ನನ್ನ ಹೃದಯದಲ್ಲಿ ಇದ್ದರು ಅನ್ನುವಂಥ ಮಾತನ್ನು ನಿಮ್ಗೆ ಹೇಳಕ್ಕೆ ಇಷ್ಟ ಬಂದ್ರೆ, ಅವರು ನಿಧನರಾಗುವವರೆಗೆ ನಾನು ಎಲ್ಲೆಲ್ಲಿಯೂ ಅವ್ರನ್ನ ಬಿಟ್ಟು ನಾವು ಹೋಗಲಿಲ್ಲ, ಕೊಂಡು ನೋಡ್ತಿಲ್ಲ. ಈಗ ನಾನು ತರಿಸ್ಕೊಂಡು ನಮ್ಮ ಮೊಬೈಲ್ದಾಗ ಬಂದಿತ್ತದು. ಅವ್ರು ಹೇಳಿದರು, ಲಿಂಗಾಯತರು ಕೇವಲ ರಾಜ್ಯವನ್ನಲ್ಲ, ದೇಶವನ್ನಲ್ಲ, ಇಡೀ ವಿಶ್ವವನ್ನೇ ಆಳುವಷ್ಟು ಜ್ಞಾನ ಬುದ್ಧಿ ಹೊಂದಿದವರು. ಆದರೆ ದುರ್ದೈವ ಅವರಲ್ಲಿ ಒಗ್ಗಟ್ಟಿಲ್ಲ. ರಾಮಕೃಷ್ಣ ಹೆಗಡೆ ಈ ಈ ಮಾತನ್ನು ಅವರು ದೊಡ್ಡದೊಂದು ಸಮಾರಂಭದಲ್ಲಿ ಹೇಳಿದರು. ಅಂದರೆ ಅಷ್ಟೊಂದು ಎಲ್ಲರೂ ಕೂಡ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಂಥವ್ರು ರಾಮಕೃಷ್ಣ ಹೆಗಡೆ ಅವರು. ಅಂಥ ರಾಜಕಾರಣಿ ಇದೆ ಅಂದರೆ ಇವತ್ತು ಹೇಳಿದ ಯಾವ ರಾಜಕಾರಣಿಗಳು ಏನು ಬೇಕಾದ್ ಮಾಡಲಿ, ಎಂತೆಂಥ ಹಗರಣಗಳನ್ನು ನೋಡ್ತೀರಿ, ಆ ಯಾವ ಹಗರಣಗಳಿದ್ದರೂ ಯಾರು ಜಪ್ಪಣಂಗಿಲ್ಲ, ಜನನೂ ಹಂಗಾಗ್ಯಾರ, ಅವರು ಹಂಗಾಗ್ಯಾರ. ಹಿಂಗಾಗಿ ಅವತ್ತಿನ ರಾಜಕಾರಣಕ್ಕೆ ಇವತ್ತು ರಾಜಕಾರಣಕ್ಕೆ ಭಾಳ ಅಂತರ ಇದೆ ಅನ್ನೋದನ್ನು ನಾವು ಹೇಳಬೇಕಾಗ್ತದೆ. ಒಂದೊಂದು ಸರಿ ಅವರು ಮತ್ತು ಘೋರ್ಪಡೆ, ಎಂ ಐ ಘೋರ್ಪಡೆ ಅವರು, ಇವರು ವಿರೋಧ ಪಕ್ಷ ನಾಯಕರಾಗಿದ್ದರು ಕೌನ್ಸಿಲಲ್ಲಿ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಅವ್ರ ವಾದವನ್ನು ನೋಡ್ಬೇಕಾದ್ರೆ ಒಂದು ಒಂದೂವರೆ ತಾಸುವರೆಗೆ ಅಂಕಿ ಸಂಖ್ಯೆಗಳನ್ನು ಅಷ್ಟೊಂದು ಉತ್ತಮವಾದಂಥ ರೀತಿಯಿಂದ ಅವರು ಸದನದಲ್ಲಿ ಪ್ರಸ್ತಾಪ ಮಾಡ್ತಿದ್ರು. ಅಂಥ ಒಬ್ಬ ರಾಜಕಾರಣಿಯನ್ನು ನಾವು ನೋಡೋದು ಅಪ್ ಅಪರೂಪ. ಮತ್ತು ಅವ್ರು ಎಲ್ಲರಿಗೂ ತಿಳಿಸಿ ಹೇಳ್ತಿದ್ರು, ಅವ್ರು ಎಲ್ಲರಿಗೂ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಹೇಳ್ತಿದ್ರು. ಮತ್ತು ಎಂದೂ ಅವ್ರ ಜಾತಿಯನ್ನು ಯಾವ ಪರಿಗಣನೆಗೂ ತೆಗೆದುಕೊಳ್ಳಿಲ್ಲ. ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಾನು ನಿಮಗೆ, ಭಾಳ ಭಾಳ ಮಾತಾಡಿದ್ರು ನಾನು. ಅವ್ರ ತಾಯಿಯವರು ನಿಧನರಾಗಿದ್ದರು, ಇಲ್ಲಿ ಬಂದಿದ್ದೀವಿ ನಾವು, ಹೆಲಿಕಾಪ್ಟರ್ ಮೇಲೆ ಬಂದರು. ನಾವು ಕಾರ್ನಾಗ ಬಂದಿದ್ದೀವಿ, ನಮ್ಮ ಕಾರ್ನವ್ರು ಹಿಂದೆ ಮುಂದೆ ಯಾರು ಅವ್ರ ಕಾರ್ನಾಗ ಕುಂತಿರ್ಬೇಕು, ಇವ್ರ ಕಾರ್ನಾಗ ಕುಂತಿರ್ಬೇಕು, ಎಲ್ಲ ಬಿಟ್ಟು ಹೋಗ್ಬಿಟ್ರು. ನಾನು ಅಲ್ಲಿ ನಿಂತ್ಕೊಂಡಿದ್ದೆ. ನಾನು ಕಾರ್ ನಿಲ್ಲಿಸಿದ್ರು, ಯಾಕೆ ಅಂದರು. ಅವ್ರು ಬೆಳಗಾವಿಗೆ ಹೋಗಿದ್ರು. ಸರ್ ಹಿಂಗ್ರಿ ಎಲ್ಲ ಹೋಗ್ಬಿಟ್ಟಾರು, ಎಲ್ಲಿ ಸಿಗೋಲ್ಲ, ಎಲ್ಲ ಕಾರ್ಗಳು ಹೋಗ್ಬಿಟ್ಟ ಗೊತ್ತಾಗಿದ್ರು. ಇಮಿಡಿಯೇಟ್ಲಿ ಕರ್ಕೊಂಡೋಗಿ ನನ್ನ ಹೆಲಿಕಾಪ್ಟರ್ ಕರ್ಕೊಂಡೋಗಿ ಹುಬ್ಬಳ್ಳಿ ಬಿಟ್ಟು ಸಾರಿ ಬೆಳಗಾವಿ ಒಳಗೆ ಅದ್ರ ಕೂಡ ಅನೇಕ ಜನರನ್ನು ಅವ್ರು ಬೆಳೆಸಿದರು. ಇವತ್ತು ಎಷ್ಟು ವರ್ಷ ಆಯ್ತು ರಾಮಕೃಷ್ಣ ಹೆಗಡೆ ಎದುರಿಗಿಲ್ಲ. ಇವತ್ತಿನವರೆಗೂ ಅವರನ್ನು ನೆನೆಸಂಥವ್ರು ಎಷ್ಟದಾರ, ಅವಾಗ ಎಷ್ಟು ಜನ ಇದ್ರು, ಅದರಲ್ಲಿ ಬದುಕುಳಿದವರು ಎಲ್ಲರೂ ರಾಮಕೃಷ್ಣ ಹೆಗಡೆಯವ್ರನ್ನ ನೆನೆಸ್ತಾರೆ. ಗಣೇಶ ಹೆಗಡೆಯವರು ಅವರಿಬ್ಬರು ಹೆಂಗೆ ಯಾರಾದರೂ ಅಣ್ಣ ತಮ್ಮಂದಿರು ಇದ್ರೆ ನಾವೇನಾದ್ರು ಕಲಿಬೇಕಾದ್ರೆ ಗಣೇಶ ಹೆಗಡೆಯವರು ರಾಮಕೃಷ್ಣ ಹೆಗಡೆಯವ್ರನ್ನ ನೋಡಿ ಕಲಿಬೇಕು. ಒಂದು ದಿನನೂ ರಾಮಕೃಷ್ಣ ಹೆಗಡೆಯವರು ಅವ್ರ ಬಗ್ಗೆ ಅಣ್ಣ ಅಂತೇಳಿ ಬಿಟ್ಟು ಮಾತಾಡ್ತಿದ್ದಿಲ್ಲ. ಅವ್ರು ಏನು ಹೇಳ್ತಾರೋ ವೇದವಾಕ್ಯ ಇರೋದು. ಮುಖ್ಯಮಂತ್ರಿಯಾಗಿ ರಾಮಕೃಷ್ಣ ಇದ್ದರೂ ಸಹಿತ ಗಣೇಶ ಹೆಗಡೆಯವರು ಏನಾದರೂ ಹೇಳಿದ್ರೆ ಆ ಮಾತನ್ನು ಅವ್ರು ಎಂದೂ ಬಿಟ್ಟುಕೊಡ್ತಿದ್ದಿಲ್ಲ. ಅವ್ರ ಸಲುವಾಗಿ ಎಷ್ಟಂತ ಎಂಥ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣವಾದರೂ ಸಹಿತ ಅವರ ಅಣ್ಣನ ಬಿಡಲಿರ ಹೊರತಾಗಿ ರಾಜಕಾರಣ ಬಿಡುವಂಥ ಕೆಲಸವನ್ನು ಮಾಡಿದರು. ಅವರೊಬ್ಬ ನಿಜವಾಗಿ ಮಾನವೀಯತೆಯನ್ನು ಹೊಂದಿದಂಥ ಮೌಲ್ಯಾಧಾರಿತ ರಾಜಕಾರಣ ಕೂಡ ಮಾನವೀಯತೆಯನ್ನು ಹೊಂದಿದಂಥ ಸಂಬಂಧ ಅನ್ನೋದನ್ನು ಏನಪ್ಪ ಅಂದ್ರೆ ರಾಮಕೃಷ್ಣ ಹೆಗಡೆ ಮತ್ತು ಗಣೇಶ ಹೆಗಡೆ ಅಂತ ಕಲಿಬೇಕಾದ ಒಂದು ನಮ್ಗೆ ನಾವು ನೋಡಬೇಕಾಗ್ತದೆ ಅಂತ ಹೇಳ್ಬೇಕಾಗ್ತದೆ. ಈ ಹಿನ್ನೆ ಹಿನ್ನೆಲೆಯಲ್ಲಿ.